ಗುರುಗಳು ಹಾಗೂ ಹಿರಿಯ ಕಲಾವಿದರಂತ ವಿ ಜೆ ಹೆಗಡೆ ಸಾಹೇಬರು ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಮೂರ ಬಟ್ಟ ಈ ಭೂತಿ ಒಳಗ ಈರನ್ನ ಇರತಾನ, ಹನಿಮ್ಯಾಲ ಹಚ್ಚಿದ ವಿಭೂತಿ ಒಳಗ ಪರಶಿವ ಕಣತಾನ. ಬಸವಣ್ಣ ಕೈ ಮಾಡಿ ಕರಿತಾನ. ಮೂರು ಬಟ್ಟ ವಿಭೂತಿ ಒಳಗ ಈರನ್ನ ಇರತಾನ, ಹನಿಮ್ಯಾಲ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣತಾನ. ಈ ಬಸವಣ್ಣ ಕೈ ಮಾಡಿ ಕರಿತಾನ, ಬಸವಣ್ಣ ಕೈ ಮಾಡಿ ಕರಿತಾನ. ಅಲ್ರಿ, ನಮ್ಮ ಸೇದುಬಾವಿ ಸೇವಂತಿ ಚೂಡಿದಾರ ರೆಡಿಮೇಡ್ ತಗೊಂಬ ಅಂತ ಹೇಳು. ಆಕಿ ಸಲುವಾಗಿ ರೆಡಿಮೇಡ್ ಚೂಡಿದಾರ ತಂದು ಹಾದಿ ಕಾಯಕತ್ತನ. ಆಕಿ ಕೂ ಎಲ್ಲಿ ಆಕಿ ಸುಳಿವು ಸಿಗುವಲ್ದು, ಏನು ಸಿಗುವಲ್ದು. ನೋಡ್ರಿಪ್ಪ ದೋಸ್ತ ಕೊಡ್ರಿ, ಈಗಿನ ಕಾಲದಾಗ ಟಿ ಬಿ ರೋಗ, ಕ್ಯಾನ್ಸರ್ ರೋಗದಂತ ರೋಗ ಬರುವಲ್ಲ ಕರೆ, ಆದ್ರೆ ಈ ಪ್ರೇಮ ರೋಗದಾಗ ಮಾತ್ರ ಬೀಳಾಕ್ ಹೋಗ್ಬೇಡ್ರಿ. ನೋಡ್ರಪ್ಪ ದೋಸ್ತ ಕೊಡ್ರೆ ಹೇಳ್ತಾನ, ಇಂಥ ಉಡಾಳ ಹುಡುಗಿಯಾರ ಗುಡಿ ಪ್ರೇಮ ಮಾಡಿ ನೀವು ಹಾಳಾಗ ಹೋಗ್ಬೇಡ್ರಿ. ತಂದಿ ತಾಯಿ ಮಾತು ಕೇಳಿ ಅವಳ ಕಲಿಸಿ ಅವ್ರು ಕಲಿಸಿದಂಗ ಸಾಲಿ ಕಲಿತ ಬರೇ ನೌಕರಿ ಮಾಡಂತ ಹೇಳುದಿಲ್ಲ, ಚಂದ ಒಂದ್ ಏನಾರ ಕೆಲಸ ಮಾಡಿ ರೈತಕೆ ಮಾಡಿ ಆಮೇಲೆ ಅವ್ರು ಮಾಡಿದ ಹುಡುಗಿನ ಜೊತೆ ಮದ್ವಿ ಆಗ್ರಿ.
ಮಕ್ಕೊಂಡ್ರೇನು? ಒಟ್ಟ ಇವತ್ತು ರಾತ್ರಿ ಬೆಳತನ ಒಟ್ಟ ಗಬ ಗುಬ ಗಬಕ್ಕ. ನೀವಿದ್ದಂಗೇನ್ರ ಮಾಮ ಇದ್ದಂದ್ರ ಈ ಸದ್ದ ಇಬ್ರದು ಕುಸ್ತಿ ಆಕೈತಿ ಇಲ್ಲಿ.
ಯಾರಿದ್ದಂಗ ಅಜ್ಜ ಇದ್ದಂಗ ನೋಡ, ಅಜ್ಜ ಬಿಳಿ ಕೂದ್ಲಾಗ ಕುಲ್ಲು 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 ನಗತಾನ.
ಆದ್ರೆ ಏನ್ ಮಾಡುದು, ಹುರುಪ ಇಲ್ಲ. ಅವನಂಗ ನೀ ಏನು ಮಾಡಿಲ್ಲ, ಕೊಲ್ಲ ಕೊಲ್ಲು ಅತ್ತ ಸುಮ್ಮನೆ.
ನಾ ಬೆಳ್ತಾ ಇಲ್ಲಿ ಪುಣ್ಯ ತ್ರಾಸ ಅವಂಗೆಲ್ ಗೊತ್ತ, ಪಾಪ ಕುಂತ ನಗತಾನವ.
ಅಯ್ಯೇ ತ್ರಾಸ್ ಬೇರೆ ಹಾಕೋತೇನ ಕುಣಿಯಾಕ
ಹೌದು, ತ್ರಾಸಕ್ಕೈತಿ ಜೀವಕ್ಕ, ತ್ರಾಸಕ್ಕೈತಿ, ತ್ರಾಸಕ್ಕೈತಿ ಜೀವಕ್ಕ, ತ್ರಾಸಕ್ಕೈತಿ.
ಆಗಿರ್ಬೇಕು ಬಿಡು. ಮತ್ತ ಆಗ್ಲಾರ್ದ ಏನ್ ಮಾಡತ್ತ?
ಹ್ಮ್
ತಂಡ್ಯಾಗ ಸೋರತ್ತಲ್ಲ, ಮತ್ತೇನೈತಿ ಬೆವ್ರ ಇಳ್ಕೇಣ ಆಪಸ್ತಿ ನಂದೈತಿ.
ಏನದು? ಹಾ ಹೇಳು ಹೇಳು ಪೂರ್ ಬೇಡ.
ಏನು ಏ ನಾ ತೋಳ ಏರ್ಸಾಕತ್ತೀನಿ, ಬೆವ್ರ ಹೆಂಗ ಇಲ್ಲಿ ಇರ್ತೈತೆ ಬೆವ್ರ? ಏನ್ ಮಾತಾಡ್ತೈತ ಮುದುಕದು?
ಆಕಿದ ಊಟ ತೋಳಿನ ಹಂಗೈತಿ, ಅದಕ್ಕೆ ಹಿಂಗೆ ಎಬ್ಸಾಕತ್ತಾನ.
ಹಾ ಹೇಳ ಅವಂಗ. ಹಬ್ಬದ ನಿವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾಮನ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವನ ದೂರಾಗೇನ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ ತರ್ತೇನ, ನಿನ್ನ ಚಿಂತ್ಯಾಗ ಅನ್ನದಾಗ ಉಳಿದೆಲ್ಲೋ ನಾನು.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದ ನೀ ಮರತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿಯೇನ? ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ನಿನ್ನ ಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ನಮ್ಮ ಅಂಗಳಕ ಬರವಳ್ಳಿ, ನಮ್ಮ ಅಂಗಳಕ ಬರವಳ್ಳಿ, ನಮ್ಮ ಅಂಗಳಕ ಬರವಳ್ಳಿ, ನಮ್ಮ ಅಂಗಳಕ ಬರವಳ್ಳಿ.
ಇಲ್ಲಿ ನಾ ಎಬ್ಬಸ್ತೇನೆ ಕೇಳ. ಏನು ಹಂಗಂದೇನು ಕೇಳಿಲ್ಲ ಎಬ್ಬಸ್ತಾನ. ಧರ್ಮಕ್ಕ ಧರ್ಮದ ಜಗಳ ನಡೆದೈತಿ, ಆ ಧರ್ಮದ ಮ್ಯಾಲೋಗಿ ಕರ್ಮ ಕುಂತೈತಿ, ಆ ಧರ್ಮಕ್ಕ ಧರ್ಮದ ಜಗಳ ನಡೆದೈತಿ, ಆ ಧರ್ಮದ ಮ್ಯಾಲೋಗಿ ಕರ್ಮ ಕುಂತೈತಿ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೇತಿ.
Same to you.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೇತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿದಿಲ್ಲ ಪೋರ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿದಿಲ್ಲ ಪೋರ. ಹೆಂಡರು ಮಕ್ಕಳು ನನ್ನವರೆಂದಪ್ಪ, ಹೆಂಡರು ಮಕ್ಕಳು ನನ್ನವರೆಂದಪ್ಪ, ನೀನು ಹೋಗುವಾಗ ಯಾರು ಇಲ್ಲಪ್ಪ. ಏ ಎಷ್ಟ ದಿನ ಎಷ್ಟ ದಿನ ಇಲ್ಲೇ ಇರತಿ, ಬೆಳಗಾಗೋರ್ದ ನಿಮ್ಮ ಊರಿಗೆ ಹೊಕ್ಕಿ.
ಅದನಕ ಪಕ್ಕ ತಿಳ್ಕೊಂಡೆಲ್ಲ ಸಾಕ. ಈ ಯವ್ವ ಈ ಯವ್ವ ಈ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ. ಹೇಳಿದ ಮಾತ ಕೇಳದಿದ್ದರು, ಹೇಳಿದ ಮಾತ ಕೇಳದಿದ್ದರು ಮೂಲೆಗೂ ಇಟ್ಟನ ಒಣಗಿ. ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಒಣಗಿ ಏ ಯವ್ವ ನನ್ನ ಗಂಡ ಬೆರಿಕಿ ಬೆರ್ಕಿ ಅಂದಾರು ತಾರ್ತಾನ್. ಅಲ್ಯಾಕ ನಿಂತೆ ಗಾಡಿಗೆ ದೇವ್ ಬಡ್ಕೊಂಡಾರಗತ್ಲೆ ಗೋಟಕಿರ್ ಬಡ್ದಾರ ಯಾರಿಗ್ ಗೊತ್ತ ನೀನು?
ಅಲ್ಲಿ ಅಳಗಾಡ್ಸೋದು ಕೆಡ್ತಕ್ಕ ಯಾರ ಸ್ವಿಚ್ ಆಫ್ ಬಂದವ?
ಸ್ವಿಚ್ ಆಫ್. ಏಯ್ ಅಲ್ಲಿ ಸ್ವಿಚ್ ಆಫ್ ಅನ್ನತಾರ ನೋಡಲ್ಲಿ.
ಯಾಕ ಬ್ಯಾಟ್ರಿ ಈಗ ಚಾರ್ಜರ್ ಹಾಕಿ ಇಟ್ಟು ಬಂದನ.
ಚಾರ್ಜರ್ ತಗೊಂಡ್ಬಂದ್ ಹಾಕಿ ಇಟ್ಟು ಬಂದೇನು?
ಹೌದು, ಡಬಲ್ ಅದಾವ ನಮ್ಮ ಬ್ಯಾಟ್ರಿ.
ಓ ಅವನು ಡಬಲ್ ಅದಾವ, ನಿಮ್ಮ ಏಸ್ದಾವ್.
ಹ್ಮ್ ಅವರು ನಾಲ್ಕ ನಾಲ್ಕು ಅದಾವ, ಕೇಳಿದ್ರ ಹತ್ತು ಅಂತಾರ ಅವ್ರ.
ಹಾ ನಮ್ಮ ಮತ್ತ ನೀ ಎಡ್ ಅಂತೀಯಲ್ಲ, ನೀ ಎಡ್ ಬಿರುಸಿರ್ಬೇಕು ಮಾತ್ ಹೇಳ ನೀಗ.
ಅಲ್ಲ ಅದು ಹೋಗ್ಲಿ, ನಿನ್ನ ಚೂಡಿದಾರ ಸಲುವ
ತಡಕ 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 ತಡಕ. ಅಯ್ಯೋ ನನ್ನ ಮಾಮ, ಅಲ್ಲ ಕೊಟ್ಟ ಮಾತಿನಂಗ ಡ್ರೆಸ್ ತಂದ ನಿತ್ಯನು.
ನಾ ಅಂದ್ರ ಏನ್ ತಿಳ್ಕೊಂಡಿ, ಹಿಡಿದ ಕೆಲಸ ಪಟ್ನ ಮಾಡಿ ಚಟ್ನ ಮುಗಿಸ್ಬಿಡ್ತೀನಿ.
ಹ್ಮ್ ಮೊದಲು ತೋರ್ಸ್ ನೋಡ್ತೀನಿ, ಆಮೇಲೆ ಆಮೇಲೆ ಮಾಡೋಣ ಅಂತ.
ಇಲ್ಲ ಇಷ್ಟ ನೋಡುದು ಈಗ, ಆಮ್ಯಾಗ ತೋರಿಸ್ತಾನ.
ಬಿಡ, ನನಗ್ ತಂದಿಲ್ ಡ್ರೆಸ್ ಮತ್ತ ಆಲ ಮತ್ ನೋಡ್ತೀನಿ.
ನಿನಗ ತಂದನ. ಆ ರೈಲು ತೋರ್ಸಂಗಿಲ್ಲ, ಮಂದ್ಯಾಗ ನೋಡಿದ್ರ ಮತ್ತೆ ಫಿಟ್ಟಿಂಗ್ ಏನಾರ ಲೂಸ್ ಗೀಸ್ ಆಗೈತಂದ್ರ ಅವರು ಕಳ್ತೀನಿ.
ಹ ನಮಗ್ ನಮಗ ನಡೀತೈತಿ, ತೋರ್ಸ್ರಿ
ಇಲ್ಲ ಇಲ್ಲ ಇಲ್ಲ, ಆಮೇಲೆ ತೋರಿಸ್ತೀನಿ.
ತೋರ್ಸ. ಆ ಬಿಡಂಗೇ ಇಲ್ಲ. ಇದು ಮಗಳ ಇದೇನು ಸ್ವಾಮೀಜಿ ಭಗವಾಗೈತಿ. ಹೇಗಪ್ಪ ಇದನ್ನ ಎಲ್ಲಿಂದ ಹಾಕೋಲಿ? ಕೆಳಗೆ ಕೆಳಗಿಂದ ಹಾಕೋಲಿಯೋ ಏನು ಮ್ಯಾಲಿಂದ ಹಾಕೋಲಿಯೋ? ಗಪ್ಪ ನನಗ್ ಬಂದರ ಬರ್ತೈತೆ ಏನಿದು?
ಹಾಕೊಂಡ್ ನೋಡ ನೋಡುನು, ನಿನಗೆಲ್ಲ ಬರ್ತೈತಿ ಇರುದಾಗಿತ್ತದಿ.
ಮಾಮ ನಿಂದ ಬಾಳ ಊದೈತೆಪ್ಪ ತೋಳ.
ಏನದು ತೋಳು
ಅಲ್ಲ ನೀ ನನಗ್ ಡ್ರೆಸ್ ತರ್ಲಿಕ್ಕಂದ್ರೂ ನಡೀತಿತ್ತು, ಆದ್ರೆ ಎಂತ ಅಂಗಿ ಕೊಟ್ಟೆಲ್ಲ.
ಅದ ಕಣ್ಕುಚ್ಚಾಗೈತೆ ಕಣ್ಕುಚ್ಚಾಗೈತೆ. ಅದು ಸದಲಿಗೆ ಬಸ್ಸು ಅಂತ ಇದನ್ನ ಹೊಲ್ಯಾಕ ಕೊಟ್ಟಿದ್ದ. ಅವಸರ್ನ್ಯಾಗ ಸೈಡ್ ಅದ ಹೇರಾಪಿರಿಯಾಗಿ ಅವನ್ ಕ್ಯಾರಿ ಬ್ಯಾಗ
ಹ್ಮ್
ಇದನ್ ತಗೊಂಬಂದ್ ನಿನ್ನ ಕ್ಯಾರಿ ಬ್ಯಾಗ್ ಅಲ್ಲೇ ಇಟ್ಟನ.
ನನಗ್ ಗೊತ್ತದೆ ನೀ ಚೂಡಿದಾರ್ ತಂದದು ನನಗ್ ಗೊತ್ತೈತಿ.
ಇಲ್ಲ ಐತೆ.
ಅವ್ವ ಚಟಕನ ಮಾಡಿ ಪಟಕನ ಮುಡಿತು ಸರ್ದಾರ ಗಟ್ಟಿ ಐತಿ ನೋಡ್ಕೊಂಡ್ ನಿನ್ ಕುಡ್ದಾರ.
ಏ ನನ್ನ ಉಡ್ದಾರ ಗಟ್ಟಿದ್ದಲ್ಲೇ ನಿನಗೆ ಚೂಡಿದಾರ ತಂದನ.
ಅದಕ್ಕ ತಂದಿಲ್ಲ ನೀ ಚೂಡಿದಾರ ಮಾಡಕತ್ತಿ ನನ್ನ ಮ್ಯಾಲ ಋಣಬಾರ. ನನಗ್ ಗೊತ್ತಿಲ್ಲ ನಿನ್ನ ಬುದ್ಧಿ ಮುಡದಾರ ಹಳಿ ಮುಡದಾರ
ಏ ತಬರ್ಗೇಡಿ ಸರಳ ಚಂದಂಗ ಮಾತಾಡ.
ಚಂದ.
ಯಾಕ ಒಮ್ಮೆಗೆ ಮುಡ್ದಾರ ಅಂತೇಳಿ ಸರಳಾಗಿ ಮಾತಾಡಕತ್ತಿಯಲ್ಲ, ಏನಂತ ಜೀವನದಿಂದ?
ಅಲ್ಲ ಮಾಮ, ಒಂದ ಸಲಕ್ಕ ಮುಡದಾರ ಅಂದದಕ್ಕ ಇಟ್ಟು ಬೇಜಾರಾದಿ ಯಾಕ? ತಡ್ಕೊಳ್ಳೋಟ್ ಕೆಪಾಸಿಟಿ ಅಲ್ಲ ನೀನ್ ಮುಡದಾರಕ್ಕ
ಏ ನನ್ನ ಹುಡ್ದಾರ ಬಗ್ಗೆ ನಿನಗ ಡೌಟ್ ಇತ್ತಂದ್ರ ನಮ್ಮ ಮನೆಗೆ ಬಾ, ಆಮೇಲೆ ತೋರಿಸ್ತನು.
ಯಾಕ?
ನನ್ನ ಉಡ್ದಾರ ಪವರ್.
ಓ ಅಷ್ಟೈತೆ ನಿನ್ ಹುಡ್ದರ್ ಪವರ್.
ಯಾಕ ಇನ್ನ ನಿನಗೆ ಡೌಟ್ ಐತನ? ನನ್ನ ಉಡ್ದಾರ ಏನಂತ ತಿಳ್ಕೊಂದಿನಿ? ಈಗ ಮೊದ್ಲ ಸತೀಶ್ ಸುಗರ್ ಟ್ರ್ಯಾಕ್ಟರ್ ಹೋಗತ್ ಗೊತ್ತೈತಿ, ಡಬಲ್ ಟೇಲರ್, ಅದಕ್ಕೆ ನಡಕ್ಕೆ ಸಿಲ್ಲಿಂಗ್ ಕಟ್ಟಿರ್ತಾರಲ್ಲ, ಅಂತ ಉಡ್ದಾರ ಕಟ್ಕೊಂಡನ್ನ.
ಏನು ಹೋಗತಿ ನೀ ಯಾವ್ದು ಕಟ್ಕೊಂಡ್ರಿ? ನೀವೆಲ್ಲ ಕಾಶಿದಾರನ ಕಟ್ಕೊಂಡಿರ, ನನಗ ಗೊತ್ತೈತಿ.
ಕರಿ
ಬೆಳ್ಳಿದ ಬೆಳ್ಳಿದ ನಮ್ಮ ಮಾಮ ಡೈಮಂಡ್ ಕಟ್ಕೊಂಡ. ಮಾಮ ಅಷ್ಟು ನಿಂದ ಪವರ್ ಇಂದ ಐತೆ ಅನ್ನೋದು ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿದ್ದಿಲ್ಲ ನೋಡ.
ನಂದ ಗಟ್ಟಿ ಉಡ್ದಾರ ಐತೆ. ಅಲ್ಲಿ ಬರಾಕತ್ತ ನೋಡ, ಸಡ್ಲ ಉಡ್ದಾರ ಹಾಕೊಂಡವ ಅಳಗಾಡ್ಸ್ ಗೊತ್ತ.
ಯಾರು?
ಏ ತಮ್ಮ ನೀ ಅಲ್ಲ, ಏ ನೀವ್ ಇದು ಇದು ಹೊಡ್ಕೊಂಡಿ, ನೀ ಅಲ್ಲ, ನಿಂದ ಗಟ್ಟಿ ಐತಿ, ಅವ್ನ ಹಿಡ್ಕೊರಿಪ್ಪ, ನಿಂದ ಗಟ್ಟಿ.
ಹಾ ಹಾ ಅವನ ಗಟ್ಟಿ ಐತಿ, ಮುಟ್ಟಿ ತೋರಿಸಿ ನೋಡೇನ ಅವನಿಂದ.
ಹ್ಮ್ ಇಲ್ಲಿ ಬರಾತಂದ ನಮ್ಮ ಸಡ್ಲ ಉಡ್ದಾರ ಇದ್ದಾವ, ಎಲ್ಲಿ ಹೆಂಗ ಅಳಗಾಡ್ಸ್ಕೊತ ಬರಾಕತ್ತ ನೋಡಲ್ಲಿ.
ಓ ಹಿಂಗ ಇರ್ಲಿ ಬಾ
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಫಾದರು ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಫಾದರು ಬಿಡುದಿಲ್ಲ ಮೂರ ಎಕರೆ ಮಟ್ಟಿ. ಏ ಏ ಸೇವಂತಿ,
ಬಿ ಹೇಳ.
ಈ ಮಗ ಕಿಟ್ಟ ಮಗ ಏನ್ರ ಅಂದನ ಹೇಳ ಮತ್ತ. ಅವ್ ಏನ್ರ ಅಂದಿರನ ಉಳ್ಳಾಗಡ್ಡಿ ಪಾಚಿಲೆ ಅವ್ ಕಡ್ಲಿ ಗಿಡ ಊರ್ಲಾಕ್ಬಿಡ್ತಾನ ಮಗ ನಾವು.
ಕೊತ್ತಂಬರಿ ಗಿಡಕ್ ಹಾಕ್, ದೌಡ್ ಸಾಯ್ತಾನ. ಲೇ ಹಂಗೆ ನಂದಿಲಿ ಬಿಡು ಮಾಮ. ಅಲ್ಲ ಅಷ್ಟಕ್ಕೂ ಹೆಚ್ಚಾಗಿ ನೀ ನನ್ನ ಸ್ವಾದರ ಮಾವದಿ, ಏನ್ರ ಅನ್ನಕ ನಾ ಬಿಡ್ತೀನಿ ನಾನು?
ಆ ಈ ಕಳ್ಳ ಮುಂಜ ನಿನ್ನ ಸ್ವಾದ್ರ ಮಾವ
ಹೌದು
ಏ ಅದ್ರಾಗ ಏನೈತಿ ಬಿಡೆ.
ಬಿಡೇ ಇಲ್ಲ ನೀ.
ಬಿಡೆ ಗಿಡ ಎಲ್ಲ ಎಲ್ಲ ಓಪನ್ ಅಲ್ಲೋ. ಏ ಈಕ ಹೆಂಗ ನಿನಗೆ ಸ್ವಾದ್ರ ಮಾವನ್ ಮಗ, ನೀ ಹೆಂಗ ಆಕಿಗೆ ಸ್ವಾದ್ರ ಮಾವನ್ ಮಗ ಅಕ್ಕಿ?
ಆ ಮಗಳಲ್ಲ ಮಗನ
ಅವ ಮಗ ಅವ ಏನ ಅಂದ ನೋಡು.
ಮಗ ಹೇಳ.
ಇದನ್ನೆಲ್ಲ ಬಿಟ್ಟ ಮೊದಲು ಪಂಚರ್ ಪ್ಯಾಚ್ಗೆ ಯಾಕೆ ಹೋಗ್ ಹೋಗ
ಲೇ ಗೊತ್ತೈತ್ ತಗೋರ್ಲೆ ನನಗ ನೀ ಹೇಳೋದು. ನಿನ್ ಹೆಸರು ಚೂಡಿದಾರ ಹೊಲ್ಯಾಕ ಕೊಟ್ಟು ಹುಡುಗಿಯರ್ ಹೆಸರು ಹೊಯ್ಕೊಳತಾರ, ಮೊದಲ ಅಲ್ಲಿ ಹೋಗ.
ನೋಡು ದೋಸ್ತ. ಮೊದಲ
ಹಾ
ಈ ಲಂಗಾದವನಿ ಹುಡುಗಿನ ಸಮಾಧಾನ ಮಾಡ್ತೀನ. ಲಂಗಾದವನಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ, ಏ ಲಂಗಾದವನಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ.
ನೋಡಪ್ಪ ದೋಸ್ತ, ಈಕಿ ಸಮಾಧಾನ ಆದಳಂದ್ರ
ಏ
ನಿಂದ್ರ ನಿಮಗಿಂತಲೂ ಮಾಸ್ತರದ ಎದ್ದು ಬಿಟ್ಟತಿ.
ಓಹೋ ಹಿಂಗ
ನಾನು ಚುಟಿಕೆ ಹಾಡು ಚುಟಿಕೆ ಹಾಡ್ತಾನ ಒಟ್ಟು ಹಂಗ ಜಾಡ್ ಜಾಡಿಸಿ ಜಾಡ್ ಜಾಡಿಸಿ ಹಂಗ ಜಾಡ್ ಜಾಡಿಸಿ ಬಾರ್ಸೋದ ಮಾಡ್ತಾನ.
ಜಾಡ್ಸೆ ಬಿಡ್ತ. ಮತ್ತ ಅಲ್ಲಿ ಮನ್ಯಾಗ ಹೋಗಿ ಹಗಲಿ ಬರ್ಸಕ್ ಬರುದಿಲ್ಲ, ಇಲ್ಲೇ ರಾತ್ರಿ ಬರ್ಸ.
ಓ ಹಿಂಗಲ್ಲ ಗೊತ್ತಿದ್ದಿದ್ದಿಲ್ಲ ನೋಡ್.
ಹಾ ನೋಡು ದೋಸ್ತ, ಈಗ ಇದು ಲಂಗದ ಅವಧಿನ ಸಮಾಧಾನ ಮಾಡೋನು, ಆಮೇಲೆ ಚೂಡಿದಾರ್ ಗಿರಾಕಿಗಳ ಆಮೇಲೆ ತಾನ ಬರ್ತಾವ.
ಓಹೋ ಹೋ ಹಿಂಗೈತಿ ಏನಿದ ಹೊರತ.
ಹಾ
ಹಂಗಾರ ನಾನು ಒಂದ್ ಕೈ ಪ್ಯಾಚ್ ಬಡ್ದು ನೋಡೇ ಬಿಡ್ತೀನಿ, ಆಮೇಲೆ ಹೊಕ್ಕೀನಿ.
ಲೇ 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 ಅಲ್ಲ, ಗಂಡ ಹೆಂಡತಿ ಜಗಳದಾಗ ಕೂಸಿ ಗಾಸಿ ಆದಂಗ ನಿಮ್ಮಿಬ್ಬರು ಜಗಳ ನನ್ನ ಯಾಕ ಗಾಸಿ ಮಾಡಾಕತ್ತಿರೋ?
ಲೇ ಸೇವಂತಿ, ಏನಂತ ಮಾತಾಡ್ತಿ? ನಿನ್ನಿಂದ ನಡೆದೈತಿ ಈ ಚಲ್ಲಾಟ. ನಿನ್ನ ಬಿಟ್ಟ ಏನಾದ ತುಪ್ಪದಾರ ಕಾಶವನ್ನ ನೋಡಕ್ ಆಕೈತೇನ?
ಲೇ ಟಿಂಗಲ್ ಬುದ್ಧಿ ಟೇಲರ, ಅಲ್ಲ ಮುದುಕಿ ಬಾಳ ಫೇಮಸ್ ಅದ ಅಂತಿ ಕರೆ, ಆದ್ರಾಕ ಜೋಳದ ರೊಟ್ಟಿ ಪುಂಡಿ ಪಲ್ಯ ತಿಂದ ಫುಲ್ ದಷ್ಟ ಪುಷ್ಟ ಅದಾಳ. ಎದ್ದು ಬಂದಂದ್ರ ನಿನ್ನ ಪಜಿ ತೆಗಿತು ಮುಚ್ಕೊಂಡು ನಿಂದ್ರ ಸುಮ್ಮನ.
ಹಾ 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 ಆಕಿ ನೆನಪು ಯಾತಕ್ಕೆ ಇಟ್ಕೊಂಡ್ ನನಗೆ ಗೊತ್ತೈತಿ ಕಾಶವ ಇಲ್ಲ.
ಯಾಕ
ಆಕಿ ವಯಸ್ಸಿನ್ಯಾಗ ನೀ ಹಿಂಗ ಟನಕ್ಕ ತುಣಕ್ಕ ಟನಕ್ಕ ತುಣಕ್ ಮಾಡ್ತಿಲ್ಲ, ಆಕಿ ಹಿಂಗ ಮಾಡೋಣ, ಆಕಿ ಕಣ್ಣಾಗ ಕುಂತ ಇವ್ ಹುಚ್ಚಾಗ್ಯಾನ. ಈಗ ಎರಡನೇದಾಕಿನಿ, ಈಗ ನೀ ಕುಣಿದ್ ನೋಡಿ ಮತ್ ಹುಚ್ಚಾಗ್ಯಾನಂತೇಳಿ ನನಗ್ ಸಮಸ್ಯೆ ಬರತ್ತ.
ನೀ ಆಗಿಲ್ಲ
ನಾನು ಅರ್ಧ ಬರ್ದಾಗಿನ.
ಮುಚ್ಕೊಂಡ್ ಕುಂದ್ರ ಮತ್ತ ನೀ ಸುದ್ದಿದ್ದೆ ಅಂದ್ರ ಮಾತಾಡುದು. ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆಲ್ಲಿ
ಏಯ್ ಅಲ್ಲ, ಮುಚ್ಕೊಂಡ್ ಕೂತಿ ನಾ ಏನ್ ಏನು ತರ್ಕೊಂಡ್ ಕೂತಿಲ್ಲ, ಎಲ್ಲ ಒಂದರ ಮೇಲೆ ಒಂದ್ ಹಾಕೊಂಡ ಮುಚ್ಕೊಂಡ ಕುಂತನ.
ಏನಾರ ಮುಚ್ಕೊಂಡು ಕೂತದು
ಹಲ್ಲು ಹಲ್ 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 ಹಲ್
ಹಲ್ಯ ಅದೇನೈತೆ ಹಲ್ಲಿ?
ಏ ಹಲ್ಲಿ ಮಕ್ಕಳಾಕ ಹಲ್ಲೆಲ್ಲ ಹಲ್ಲು ಹಲ್ಲು. ನಿಮ್ಮ ಹಲ್ಲನ್ನು ಸ್ವಚ್ಛವಾಗಿಡಲು ಈ ಕೋಲ್ಗೇಟ್ ಟೂತ್ ಪೇಸ್ಟ್ ಅನ್ನೇ ಬಳಸಿ.
ಅಲೇ ನೋಡ್ರಿ, ಈ ಕಿಲಾರಿ ಕೆಟ್ಟ ಮಗ ಏನೋ ಒಂದ ಕಂಪನ್ಯಾಗ ಇದ್ದವ್ರಗತ್ಲೆ ಅಡ್ವಿಟೈಸ್ ಮಾಡಾಕತ್ತಾರ, ಅಡ್ವಿಟೈಸ್.
ಏ ಪ್ಯಾಚ್ ಪಡಿಯೋ ಪೆದ ನನ್ನ ಮಗನ. ಅಲ್ಲ ಹಡಿಬಿಟೈಸ್ ಅಲ್ಲ, ಅಡವಿಟೈಸ್.
ಹೋಗ್ಲಿ ಬಿಡ ಬಂಗ, ಹೋಗ್ಲಿ ಬಿಡ ಸೇವಂತಿ, ಹೋಗ್ಲಿ ಬಿಡ ಸೇವಂತಿ.
ಐತ
ನಾವು ಎಷ್ಟೋ ಇದ್ರು ರಾತ್ರಿ ಸಾಲಿ ಕಲ್ತ ಮಂದಿ ನಾವು. ಒಂದೇನಾದ್ರೂ ಇಂಗ್ಲಿಷ್ ಮಾತಾಡುವಾಗ ಒಂದ್ ತಪ್ಪ ಆಕೈತಿ, ಹೋಗ್ಲಿ ಬಿಡು.
ಆಗಬಾರ್ದಂದ್ರೆ ಏನ್ ಮಾಡ್ಬೇಕು?
ಮೊದಲ ಕನ್ನಡ ಸಾಲಿಗೆ ಹೋಗ್ರಿ, ರಾತ್ರಿ ಸಾಲಿ ಗೋರ್ ಇದು ಪ್ರೈವೇಟ್ ಸಾಲಿ ಬಿಡ್ರಿ.
ಅಲ್ಲಲೇ ಸೇವಂತಿ, ಮತ್ತೇನ್ ಮಾಡೋದು?
ಎಲ್ ಮೂರು ಮಂದಿ ಕೂಡಿ ಒಂದ್ ಗಜ್ ಕುಣಿಯೋದ.
ಹ್ಮ್
ಹ್ಮ್
ನಿಮ್ಮಪ್ಪ ಬರಾನ ಮೂರು ಮಂದಿ ಸೇರಿ ಕೂಚು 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 ಅಂತ ಮಾತಾಡೋದು.
ಹ್ಮ್ ಕುಚ್ಚು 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 ಪುಚ್ಚು ಪಚ್ಚು ಕುಚ್ಚು ಮಾತಾಡೋದು.
ಆತರ ಮಾಡ್ರು ಯಾಕೋ ಸಪ್ಪಣಿ
ಹ್ಮ್
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬರ್ತಾನೆ ಸದ್ದ ಹೊರಗ್ ನೋಡಕ್ ಯಾರು.
One, two, three, four.
ಲಾ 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 ಲಾ.
ಏನ ಕೊಡೆ ಅವಕ್ಕೊಂದು ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಬೇಡ. ಯವ್ವಾ ಸೇವಂತಿ ಮಗಳ, ಈ ಕಳ್ ನನ್ನ ಮಕ್ಕಳ ಜೋಡಿ ಕೂಡಿ ನೀನು ಹಾಳಾದ್ಲೆ ನಿನ್ನ ಅವನ.
ಬಾ, ಈ ಟೇಲರ್ ನದಿ ಚೂಡಿದಾರ ಟೈಟ್ ಮಾಡಿಸ್ಕೊಂಡ್ ಬರ್ತಾನ ಅಂತೇಳಿ ಈ ಟೇಲರ್ ಹಿಡ್ಕೊಂಡ್ ಕುಂತಾಳ. ಇವನು ಪ್ಯಾಂಟ್ ಇವ್ ಹೊಲ್ಕೊಳಕ್ ಆಗುವಾದ್ರೆ ಹಂಗ ತಿರುಗಿ ಹೇಳ್ತಾನ ನಾಯಿಗತೆ.
ಆ ಮಾಂತೇಶ್ ನಗರದಿಂದ ಅಲ್ಲಿ ಪೂರಾ ಸಿಟಿ ಲೈನ್ ತಕ, ಸಿಟಿ ಲೈನ್ ದಿಂದ ಮಾಂತೇಶ್ ನಗರದ ತಕ ಅವನು ಮೂರ್ ಪ್ಯಾಂಟ್ ಇದ್ರ ಅವು ಎಲ್ಲ ಚೊಕ್ಕ ಹರಿದು ಗೀಸಿ ಗಿರ್ರಾಗಿ ಹೋಗ್ಯಾವ. ಇನ್ನು ನನ್ನ ಮಗಳ ಚೂಡಿದಾರ ನೀವು ಟೈಟ್ ಮಾಡಿಕೊಡ್ತಾನ. ಆ ಹುಚ್ಚ ಮಂಗ್ಯಾನ ಅಂತ ಏ
ಜನುಮದ ಗೆಳತಿ ಉಸಿರಿನ ಒಡತಿ, ಜನುಮದ ಗೆಳತಿ ಉಸಿರಿನ ಒಡತಿ, ಮರೆತರೆ ನನ್ನ ಮರಿವೆನೋ ಚಿನ್ನ, ನನ್ನ ಉಸಿರೇ ನನ್ನ ಉಸಿರೇ ನನ್ನ ಉಸಿರೇ ನನ್ನ ಉಸಿರೇ.
ನಾಲ್ಕು ಮೊಳ ಸೀರೆ ಏ ಕಿಸಬಾಯ್ ಅಡ ನಮ್ಮ ಉಸುರ ನಿಂತು ಹೊಂಟೈತಿ. ಅವನವನು ಚಿಣಿಮಿಣಿ ಹಂಗ ಐತಿ. ಇಲ್ಲೇ ಐತಿ ಅಲ್ಲಿ ನನ್ನ ದೋಸ್ತರಾಗಿದ್ ಪಾರಾಸಿ ಹೋಗತ್ರಿ. ಒಮ್ಮೊಮ್ಮೆ ಹಿಡ್ಕೊಳ್ಳೋದು ನನಗ್ ಕಷ್ಟ ಆಗೈತಿ. ಇವು ನಾನು ಉಸಿರೇ ನಾನು ಉಸಿರೇ ಅಂತ ನಮ್ಮ ಉಸಿರ ಕಿತ್ತು ಎತ್ತೋ ಹೊಂಟಾವು. ಯವ್ವ ಹ ಹ ಆ ಒಂದು ಆ ಎರಡು ಆ ಮೂರು ಆ ನಾಲ್ಕು.
ಓಡಿ ಓಡಿ ಬಂದು ಅನಿಗೆ ನೀಡಿ ನೀ ಟಿಡಿಕ್ಕ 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 ತೀಡಿ ಆಡ್ಯಾನೆ ರಂಗ ತೀಡಿ ಆಡ್ಯಾನೆ ತೀಡಿ ಆಡಿ ಹಾದಿಲ್ಲೇ ಬಂದ ಕೀಲಿಯಾಟ.
ಇಷ್ಟು ಮಾಡಿ ಅವ್ನು ಬಿಟ್ಲಂದ್ರ ಮುಂದೆ ಏನು ಬೈಬಾರ್ದು ಹಂಗ ಆಕತಿ.
ಯಪ್ಪ
ಯವ್ವ, ಈ ನನ್ನ ಮಕ್ಳ ಜೋಡಿ ಇಲ್ಲೇನ್ ಗಿಡಮಂಗಿನ ಆಟ ಆಡತ್ತೇನ?
ಇಲ್ಲಪ್ಪ, ನಾ ಗಿಡಮಂಗಿನ ಆಟ ಆಡಿಲ್ಲ.
ಹ್ಮ್ ಹ್ಮ್
ಏ ಇದು ಗಿಡಮರಿಂಗೇನ ಆಟ ಆಡುವ ವಯಸ್ಸಲ್ರಿ ಶಟ್ರ, ಇದೇನೋ ಇದ್ರು ಕ್ರಿಕೆಟ್ ಕ್ರಿಕೆಟ್ ಆಡುವ ವಯಸ್ಸೈತಿ.
ಹೇಳಿ ಅಣ್ಣ.
ಏ
ಏನ್ ಕ್ರಿಕೆಟ್ ಆಡ್ತೇವ ನಾವೇನೇ ಇದ್ರು ಕುಸ್ತಿ ಆಡ್ತೇವಪ್ಪ.
ತಡಿ ತಡಿ, ಆಮೇಲೆ ಆಡೋನು ಅದನ್ನು ಐತೆ.
ಏ ಕಿಲಾಡಿ ಕಿಟ್ಟ, ಬರಾಬರ ಹೇಳಿದ್ ನೋಡಪ್ಪ.
ಹ್ಮ್ ಹಾ ಹಾ
ಏನಿದ್ರ ಈಕೆ ಬಾಲ್ ಹಾಕ್ತಾಳ, ನಾ ಈ ಕಡೆಯಿಂದ ಹೊಡೆದೈತಿ ಸಿಕ್ಸ, ನೀ ಆ ಕಡೆಯಿಂದ ಹೊಡಿತಿ, ನಾ ಈ ಕಡೆಯಿಂದ ಹೊಡೆದೈತಿ.
ಹಾ ಸಿಕ್ಸ್ ನಾಯಕ ಫೋರ್ ನಾಯಕ ಫೋರ್. ಅಕಸ್ಮಾತ್ ನೀವೇನಾರು ನಡಕ್ ಬಂದ್ರ ರನೌಟ.
ಅಲ್ಲ, ಇವನು ನೋಡಿ ನೀ ಹೆಂಗ್ ಮಾಡ್ತಾನ, ಓಡೋಗಿ ಬಸ್ ಹತ್ತಾವು ಕಾಲ್ ಜಾರಿ ಬಿಡವ. ಯಾಕಂದ್ರ ಇವಾಗ ಬ್ಯಾಲೆನ್ಸ್ನ ಇಲ್ಲ, ಎಲ್ಲಿ ನನ್ನ ಮ್ಯಾಲ ಮುರ್ಕೊಂಡ್ ಬೀಳ್ತಾನ ಅಂತ ನನಗ್ ಭಯ. ಯವ್ವ, ಈ ನನ್ನ ಮಕ್ಳ ಇಲ್ಲೇ ನಿಂತಿರಂದ್ರ ಈ ನನ್ನ ಮಕ್ಳು ನಮ್ಮನ್ನ ಇಬ್ರು ಹಾಳು ಮಾಡ್ತಾರ. ಏ ತಿರ್ಬೋಕಿ ನನ್ನ ಮಕ್ಳ, ಆ ಇಲ್ಲಿ ನನ್ನ ಮುಂದೆ ಈ ನಮೂನಿ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಅಂತ ಹೇಳಿ ಕಿಸಿಂದ ನನ್ನ ಮಗಳಿಗೆ ಈ ನಮೂನಿ ಕಾಟ ಕೊಡತ್ತೇರಿ. ಇನ್ನು ನಾನ್ ನಾ ಇಲ್ಲದಾಗ ಎಟ್ಟು ಬಾಲ್ ಆಡಬಹುದು ನೀವು? ಆ
ಬಾಳ ಕಾಡ್ತಾರಪ್ಪ ನನ್ನ.
ಅಲ್ಲ, ಈಗ
ಇವ್ರಕ್ಕಿಂತ ಹೆಚ್ಚು ಮುಂದ್ ಕೂತುದು ಕಾಡ್ತಾವು.
ಅವಕ್ ಬಿಡವ್ವ, ಕೆಲಸ ಇಲ್ಲ, ಎದ್ದು ಹೋಗಾಕ ಬೇರೆ ಕಡೆ ಜಾಗೂ ಇಲ್ಲ. ಆ
ಆಯ್ತು ಮತ್ತ ಹಂಗೆ ಅಂದ್ರೆ ಏನ್ ಬಾಯಿ ಬಿದ್ದೋಕೋತ ಯಾರಿಗ್ ಗೊತ್ತು?
ಅಂತಾವ ಅಂತಾವ. ಅಲ್ಲ, ನೀವೇನೇನ ಕ್ರಿಕೆಟ್ ಆಡ್ತಿರೋ ಕಬಡ್ಡಿ ಆಡಕತ್ತಿರೋ?
ಏ ಮಾವ, ಈಗೇನೋ ಇದ್ರು ಟ್ವೆಂಟಿ ಟ್ವೆಂಟಿ ಹವಾ ಬಾಲ್ ಹಿಡಿದೈತಿ, ಸಿಕ್ಸ್ ಬಡಿದೈತಿ. ಕಬಡ್ಡಿ ಆಡೋದು ಆಮೇಲೆ ಐತ್ಲ, ಎಲ್ಲ ಮುಗಿದ ಮಲ್ಲ. ಕಬಡ್ಡಿ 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 ಆಮೇಲೆ ಲಾಸ್ಟಕ್ಕ ಬಡ್ಡಿ ಬಡ್ಡಿ ಅನ್ನೋದೈತಿ, ಮಾಡಿ ಹೋಗೋದೈತಿ. ಕಬಡ್ಡಿ ಕಬಡ್ಡಿ ಮುಟ್ಟೋದೈತಿ, ಹೊಳೆ ಬರೋದೈತಿ.
ಎರಡು ಹುಚ್ಚ ಆಸ್ಪತ್ರೆ ತಪ್ಪಿಸ್ಕೊಂಬಂದ್ರೆ ಯಾರಿಗ್ ಗೊತ್ತು ನೀವು?
ಯವ್ವ, ನಮ್ಮ ಊರಾಗ ಸಾಹುಕಾರ ಹೇಳಿ ಈ ನನ್ನ ಮಗನ್ ಟೇಲರ್ ಅಂಗಡಿ ಬಂದ್ ಮಾಡಿಸಿ, ಈ ನನ್ನ ಮಗನ ಪಂಕ್ಚರ್ ಅಂಗಡಿ ಬಂದ್ ಮಾಡಿಸಿ, ನಾ ಹೋಗ್ಲಿಲ್ಲ ನನ್ನ ಹೆಸರ ಅಲ್ಲ ಅಲ್ಲ ಬಾಯವ.
ಹಾ ಹಾ ಹಾ.
ಏ ಬಿಡ. ರಗಡ ಬರ್ರಿ.